ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಪಾಪ ಮನೆಯಲ್ಲಿ ರಾಧ ಅಂತ ರಂಪಾಟ ನಡೀತದ. ಅದಕ್ಕೆ ಕಾರಣ ಗೌರಿಯ ಮದುವೆ. ಗೌರಿಯ ಮದುವೆ ತಂದೆ ಬಿಡ್ತಪ್ಪ ಬಿರುಗಾಳಿ. ಬಿರುಗಾಳಿಯನ್ನು ಗೌರಿಯ ಮದುವೆ ತಂದ್ರೆ ಇಲ್ಲಿ ಗೌರಿಯ ಅಣ್ಣ ಕೊಟ್ನಲ್ಲ ಶಾಕ್ ಎಲ್ರಿಗೂ ಕೂಡ. ಹಾಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು ತಿಳ್ಕೊಬೇಕು ಅಂದ್ರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಪ್ಪು ಮತ್ತೆ ಗೌರಿಯ ಇಬ್ಬರ ಮದುವೆ ಒಂದು ಹಂಗಾಮನೆ ಕ್ರಿಯೇಟ್ ಮಾಡಿಬಿಡತ್ತೆ. ಇಲ್ಲಿ ಗೌರಿಗೂ ಗೊತ್ತಿಲ್ಲ, ಅಪ್ಪುಗೂ ಗೊತ್ತಿಲ್ಲ, ಇಬ್ಬರು ವಧುವರರು ನಾವಿಬ್ರು ಕೂಡ ಮದುವೆ ಆಗೋದಕ್ಕೆ ಗಂಡು ಹೆಣ್ಣಾಗಿದ್ದೇವೆ ಅಂತ. ಇಲ್ಲಿ ಎರಡು ಫ್ಯಾಮ್ಲಿಗೂ ಕೂಡ ಬಿಗ್ ಶಾಕ್ ಆಗುತ್ತೆ. Because ಇಲ್ಲಿ ಅಪ್ಪು ಮನೆಯವರೇ ನಮ್ಮನ್ನ ನೋಡೋಕ್, ನಮ್ಮ ಮಗಳನ್ನ ನೋಡೋಕ್ ಬರ್ತಿದ್ದಾರೆ ಅನ್ನೋ ವಿಷಯ ಇವ್ರ ಮನೆಗೆ ಗೊತ್ತಿಲ್ಲ. ಆ ಕಡೆ ಅಪ್ಪುಗೂ ನಾವು ನೋಡೋಕ್ ಹೋಗ್ತಿರೋ ಹುಡುಗಿ ಗೌರಿ ಅನ್ನೋ ವಿಷಯ ಗೊತ್ತಿಲ್ಲ. ಆದ್ರೆ ಅಲ್ಲಿ ಶರಣ ಬಂದಿದ್ದೆ ಆಗಿರೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗೆ ಒಂದಷ್ಟು ಬೆಂಕಿನ ಹಾಕಿ ತನಗೇನು ಬೇಕೋ ಆ ಮಸಾಲೆನ ಬೇಯಿಸ್ಕೊತಿದ್ದಾರೆ. ಒಂದು ದೊಡ್ಡ ಹಂಗಾಮನ ಕ್ರಿಯೇಟ್ ಆಗುತ್ತೆ, ದೊಡ್ಡ ಗಲಾಟೆ ಆಗುತ್ತೆ. ಎರಡು ಕುಟುಂಬಗಳ ನಡುವೆ ಒಂದು ಬಿರುಕು ದೊಡ್ಡದಾಗಿ ಬೆಳೆಯುತ್ತೆ. ಇಲ್ಲಿ ಮಂಗಳಮ್ಮ ಅವರಂತೂ ತಾಳ್ಮೆಯಿಂದ ಇದ್ದಾರೆ. ಈ ಕಡೆ ಅಜ್ಜಿ ಸಾಕಷ್ಟು ರೀತಿಯಲ್ಲಿ ಮಾತಾಡ್ತಿದ್ದಾರೆ. ಅವರ ಮಾತುಗಳು ಎಲ್ಲೇ ಮೇರ್ತದೆ. ಜೊತೆಗೆ ತಮ್ಮ ಮಗಳನ್ನ ಇಂಥವ್ರಿಗಂತೂ ಕೊಡೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಇದೆಲ್ಲ ನೋಡೋಕ್ ನಾವು ಬಂದ್ವಾ ಅಂತ ಹೇಳಿ ಗೌರಿ ಅಣ್ಣಂಗೆ ಮದ್ವೆ ಮಾಡಿ ಕೊಡ್ಬೇಕು ಅಂತ ಹೇಳ್ತಿರೋ ಅವ್ರ ಅತ್ತೆ ಮಾತಾಡ್ತಿದ್ದಾರೆ. ಈ ಕಡೆ ತಮ್ಮ ಮಗಳ ಮದ್ವೆ ಆಗುತ್ತೆ, ಗೌರಿ ಮದ್ವೆ ಆದ್ರೆ ಅನ್ನೋ ಇಂಟೆನ್ಷನ್ ಅವ್ರದ್ದಾಗಿರುತ್ತೆ. ಇಲ್ಲಿ ಅಣ್ಣಂಗಂತೂ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. Because ತನ್ನ ತಂಗಿ ಅಂದ್ರೆ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ಅಣ್ಣಂಗೆ ಇದು ಒಂದು ಬಿಗ್ ಶಾಕ್ ತರಿಸುತ್ತೆ. ಆದ್ರೆ ಇಲ್ಲಿ ಮಂಗಳಮ್ಮ ಅವರ ತಾಳ್ಮೆ ಸಾಕಷ್ಟು ರೀತಿಯಲ್ಲಿ ತಡ್ಕೊಂಡಿದ್ರು ಕೂಡ ಯಾವಾಗ ಇಲ್ಲಿ ಅಜ್ಜಿ ಇಂಥ ಗತ್ಕೆಟ್ಟವನ್ಗೆ ಹದಿನೈದು ಸಾವಿರ ರೂಪಾಯಿ ಸಂಬಳಕ್ಕೆ ತಿಂಗಳು ಮುಂಚೆ ಕೈ ಒಡ್ಡೋನ್ಗೆ ನಮ್ಮ ಹತ್ರ ಕೆಲಸ ಮಾಡು, ಇಂಥ ಗತ್ಕೆಟ್ಟವನ್ಗೆ ನನ್ನ ಮಗಳನ್ನ ಕೊಡೋಕೆ ಸಾಧ್ಯನೇ ಇಲ್ಲ ಅಂತಾರು. ಈ ಮಾತು ಮಂಗಳಮ್ಮನ ತಾಳ್ಮೆಗಡಿಸುತ್ತೆ. ಬಂದಿದ್ದೆ ನಿಮ್ಮಂಥ ಮತಿಗೆಟ್ಟವಳನ್ನ ಕರ್ಕೊಳ್ಳೋಕೆ ನಮಗೆ ತಲೆ ಕೆಟ್ಟಿಲ್ಲ, ನಮ್ಮ ಮಗಂಗೂ ಕೂಡ ನಿಮ್ಮ ಮಗಳು ಬೇಕಾಗಿಲ್ಲ, ನಾವು ಕೂಡ ಮದ್ವೆ ಮಾಡ್ಕೊಳ್ಳಲ್ಲ, ಈ ರೀತಿ ರಾತ್ರಿ ಹೊತ್ತು ಹೋರಾಡೋ ಮತಿಗೆಟ್ಟವಳು, ಇಂಥವಳನ್ನ ಯಾರು ತನ್ಕೋತಾರೆ ಅಂತ ಅವಮಾನ ಮಾಡೇ ಬಿಡ್ತಾರೆ. ಇದ್ರ ನಡುವೆ ಕೋಪದಲ್ಲಿ ಹೋಗ್ಬೇಕಿದ್ರೆ ಆ ಹೂವು ಕೆಳಗಡೆ ಬೀಳ್ತಿದ್ದಾಗೆ ಈ ಕಡೆ ಹೆಗಡೆ ಅವ್ರಿಗೆ ಒಂದು ಸಿಗ್ನಲ್ ಸಿಗತ್ತೆ. ಅಲ್ಲಿ ದೇವಿ ಹೇಳಿದ ಮಾತುಗಳು ನೆನಪಾಗುತ್ತೆ. ಆ ಹೂವನ್ನು ನೋಡಿದ್ದೆ ತಡ ಅಪ್ಪುನೇ ಇರ್ಬೋದಾ ಆ ದೇವಿ ಹೇಳಿದಂತಹ ಆ ಒಂದು ಶಂಕರ ಅಂತ ಅನ್ನಿಸ್ಬಿಡತ್ತೆ ತನ್ನ ಮಗಳಿಗೆ. ಆದ್ರೆ ಇದೆಲ್ವೂ ನಡೆದ್ರೆ ಈ ಕಡೆ ತುಂಬಾನೇ ಗಲಾಟೆ ಆಗತ್ತೆ. ನಂತರ ಅಪ್ಪು ಮತ್ತೆ ಶರಣಂಗೆ ಈ ಒಂದು ಗಲಾಟೆ ಎಲ್ಲೇ ಮೇರ್ತಾ ಇರತ್ತೆ. ಈ ಕಡೆ ಮಂಗಳಮ್ಮ ಬಂದು ತಡಿಯೋಕೆ ಅಂತ ನೋಡೋಕ್ ಬರ್ತಾರೆ. ಎಷ್ಟರಲ್ಲಿ ತಲೆ ಸುತ್ತಿ ಬೀಳ್ಬೇಕು, ಎಷ್ಟರಲ್ಲಿ ಮಂಗಳ ಆಂಟಿ ಅಂತ ಹೇಳಿ ತನ್ಗೆ ಎಷ್ಟು ಹರ್ಟ್ ಆಗಿದ್ರು ಕೂಡ ಗೌರಿ ಹಾಗೆ ಅಪ್ಪು ಇಬ್ರು ಕೂಡ ಬರ್ತಾರೆ. ಕೈ ಹಿಡಿದು ಮಂಗಳಮ್ಮ ಬೀಳ್ದೇ ಇರುವ ಹಾಗೆ ತಡಿತಾರೆ. ಕಷ್ಟದಲ್ಲೂ ಕೂಡ ಇಬ್ರು ಜೊತೆಯಾಗೆ ಸ್ಪಂದಿಸ್ತಾರೆ. ನಂತರ ಈ ಕಡೆ ಹೆಗಡೆಯವರು ಅದನ್ನ ನೋಡಿ ಅವ್ರಿಗೆ ಮತ್ತೆ ಫೀಲ್ ಆಗ್ತದೆ, ಇವಳೇ ಇವನೇ ಇರ್ಬಹುದಾ ನನ್ನ ಮಗಳಿಗೆ ಅಂತ. ನಂತರ ಮೊದಲು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕು ಬಾಪ, ನಮ್ಮ ಗಾಡಿಲೇ ಕರ್ಕೊಂಡು ಹೋಗೋಣ ಅಂದ್ರೆ ಸ್ವಾಭಿಮಾನಿ ಅಪ್ಪು ಇಲ್ಲ, ನನ್ನ ಅಮ್ಮನ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ತಾನೇ ಎತ್ಕೊಂಡು ಹೋಗಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಸೇರಿಸ್ತಾನೆ. ಈ ಕಡೆ ಇನ್ನೂ ಅಮ್ಮಂಗೆ ನೆನ್ಪು ಬರ್ತಿಲ್ಲ. ಈ ಕಡೆ ತನ್ನ ಅಮ್ಮನ ಸ್ಥಿತಿ ಕಂಡು ಕಣ್ಣೀರು ಹಾಕ್ತಿದ್ದಾನೆ ಅಪ್ಪು, ಎದ್ದೇಳ್ಸಕ್ಕೆ ಟ್ರೈ ಮಾಡ್ತಿದ್ದಾನೆ. ನಂತರ ಈ ಕಡೆ ಗೌರಿ ಅವ್ರ ಮನೆಯವರೆಲ್ಲರೂ ಕೂಡ ಬಂದಿದ್ದಾರೆ. ಇಲ್ಲಿ ಗೌರಿ ಅತ್ತೆ ಅಂತೂ ಹಂಗಾಮನೆ ಕ್ರಿಯೇಟ್ ಮಾಡ್ತಿದ್ದಾರೆ. ಏನು ಏನು ಯೋಚನೆ ಮಾಡಿದ್ರೆ ನೀವು ಅಪ್ಪುಗೆ ಯಾಕೆ ಮದುವೆ ಮಾಡ್ಕೊಡಲ್ಲ ಅಂದ್ರೆ ಮೊದಲಿಂದ ಹೇಳ್ತಿದ್ದೆ ಅಲ್ವಮ್ಮ ನೀನು, ಬಡವರಾದ್ರೂ ಪರವಾಗಿಲ್ಲ ನಮ್ಮ ಮಗಳು ಮದುವೆ ಆಗ್ಬೇಕು ಅಂತ, ಈಗ ಯಾಕೆ ಅಪ್ಪುಗೆ ಮಾಡ್ಕೊಡಲ್ಲ ಅಂತ ಹೇಳ್ದೆ. ಹೋಗ್ಬಿಟ್ಟು ಅಪ್ಪುನ ಸಮಾಧಾನ ಮಾಡಿ ಅಪ್ಪಂಗೆ ಮದುವೆ ಮಾಡ್ಕೊಡ್ತೀನಿ ಅಂತ ಹೇಳಿ ಗೌರಿನ ಮದುವೆ ಮಾಡ್ಕೊಡಿ ಅಂತ ಹೇಳ್ತಿದ್ದಾರೆ. ಏನೇ ಮಾತಾಡ್ತಿದ್ಯಾ ಮಾತಾಡ್ತಿದ್ಯಲ್ಲ, ಬುದ್ಧಿ ಕೆಟ್ಟಿದ್ಯಾ ನಿನಗೆ? ನಮ್ಮ ಮಗಳನ್ನ ತಿಂಗಳು ಸಂಬಳಕ್ಕೆ ಕೈಯೊಡ್ಡು ಅವನಿಗೆ ಮದುವೆ ಮಾಡ್ಕೊಡ್ಬೇಕಾ? ಯಾವುದೇ ಕಾರಣಕ್ಕೂ ಸಾಧ್ಯನೇ ಇಲ್ಲ ಅಂತಾರೆ. ಏನಾಗಿದೆ? ಅವನು ಬಡವ, ನಮ್ಮ ಮಗಳಿಗೆ ತೊಂದರೆ ಇದೆ, ಒಂದು ಇಪ್ಪತ್ತು ಎಕರೆನ ಕೊಟ್ಟು ಅವನ್ನ ಸೆಟಲ್ ಮಾಡಿಬಿಟ್ಟು ಮದುವೆ ಮಾಡ್ಕೊಡ್ಬಹುದಲ್ವ, ಅದ್ರಲ್ಲಿ ಏನು ತಪ್ಪಾಗುತ್ತೆ ಅಂತ ಹೇಳಿದ್ರು ಕೂಡ ಸುಮ್ಮನೆ ವಿನಾಕಾರಣ ಮಾತಾಡಬೇಡ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ನಮ್ಮ ಮಗಳು ಮದುವೆ ಆಗ್ಬಾರ್ದ? ಯಾವಾಗ ಮದುವೆ ಮಾಡೋದು ನೀವು ಗೌರಿಗೆ? ನೀವು ಗೌರಿಗೆ ಮದುವೆ ಮಾಡಿದ್ರೆ ತಾನೇ ನಮ್ಮ ಮಗಳಿಗೆ ಮದುವೆ ಮಾಡೋದು? ಹೇಳಿ, ನಮ್ಮ ಮಗಳು ಮದುವೆ ಯಾವಾಗ ಮಾಡ್ಕೊಡ್ತೀರಾ ಅಂತ ಹೇಳ್ತಿದ್ರೆ ತಂದೆ ಅವಳು ಹೇಳ್ತಿರೋದು ಅರ್ಥ ಆಗ್ತಿಲ್ವಾ? ಗೌರಿ ಮದುವೆ ಮಾಡ್ದೆ ನಿನ್ ಮಗಳನ್ನ ಮದುವೆ ಮಾಡ್ಕೊಡಕ್ ಆಗೋದಿಲ್ಲ ಅಂತ ಹೇಳ್ತಾರೆ. ಹೌದಾ? ಯಾರಿಗೂ ಅರ್ಥ ಆಗದೆ ಇರ್ಬೋದು, ನಿನ್ಗೆ ಅರ್ಥ ಆಗ್ತಿದೆ ಅಲ್ವಾ ಗೌರಿ, ನಾನು ಏನು ಹೇಳ್ತಿದ್ದೀನಿ ಅಂತ ಹೇಳಿ ಈ ಕಡೆ ಗೌರಿ ಹತ್ರ ಅವರ ಅಣ್ಣನ ಹತ್ರ ತನ್ನ ಮಗಳನ್ನ ತಂದು ನಿಲ್ಲಿಸಿ, ನೋಡು ಗೌರಿ, ನಿನ್ ಮದ್ವೆ ಆಗದೆ ನನ್ನ ಮಗಳು ಮದ್ವೆ ಆಗಲ್ಲ, ನನ್ನ ಮದುವೆ ಮಗಳು ಮದ್ವೆ ಆಗ್ಲಿಲ್ಲ ಅಂದ್ರೆ ನಾನಂತೂ ಸುಮ್ಮನೆ ಇರೋದಿಲ್ಲ, ನನ್ನ ಮಗಳು ಮದ್ವೆ ಆಗ್ಲೇಬೇಕು ಅಂತ ಹೇಳ್ತಿದ್ರೆ ಈ ಕಡೆ ಅಣ್ಣ ಬಿಗ್ ಶಾಕ್ ಕೊಡ್ತಾನೆ. ಏನ್ ಮಾತಾಡ್ತಿದ್ರ? ನಾನು ಯಾವಾಗ ಹೇಳ್ದೆ ನಿಮ್ಮ ಮಗಳನ್ನ ಮದ್ವೆ ಆಗ್ತೀನಿ ಅಂತ? ಈ ಮಾತು ಕೇಳಿದ್ರೆ ಎಲ್ರೂ ಕೂಡ ಶಾಕ್ ಆಗ್ಬಿಡ್ತಾರೆ. ಏನ್ ಮಾತಾಡ್ತಿದ್ಯಾ ಗೌರಿ, ನಾ ಮದ್ವೆ ಆಗ್ತಿಲ್ಲ ಅಂತ ಈ ರೀತಿ ಮಾತಾಡ್ತಿದ್ಯಾ? ನಿನ್ನ ನನ್ನ ಮದ್ವೆ ಅಂತ ಮೊದ್ಲಿಂದಾನು ಹೇಳ್ಕೊಂಡು ಬಂದಿರ್ತಾ ಇರ್ತಾನೆ ಅಂತ ಹುಡುಗಿ ಕೂಡ ಹೇಳ್ತಿದ್ರೆ, ನಾನು ಯಾವತ್ತು ನಿನ್ನನ್ನು ಮದ್ವೆ ಆಗ್ತೀನಿ ಅಂದಿಲ್ಲ, ನನಗೆ ನಿನ್ನ ಮದ್ವೆನೂ ಆಗಲ್ಲ ನಿನ್ನನ್ನು ಯಾವತ್ತು ಅಂತ ಹೇಳಿ ಬಿಗ್ ಶಾಕ್ ಕೊಡ್ತಾನೆ. ಈ ಕಡೆ ಗೌರಿ ಅಣ್ಣಂಗೆ ಆ ಹುಡುಗಿ ಇಷ್ಟನೇ ಇಲ್ಲ. ಈ ಕಡೆ ಅತ್ತೆ ಅಂತೂ ದೊಡ್ಡ ಹಂಗಾಮನೆ ಕ್ರಿಯೇಟ್ ಮಾಡ್ಬಿಡ್ತಾರೆ. ಇಲ್ಲಿ ಗೌರಿ ಬಡಪಾಯಿ ಪಾಪ ಇವ್ರು ಎಲ್ಲರ ಮಧ್ಯೆ ಒದ್ದಾಡ್ತಾ ಇದ್ರೆ ಈ ಕಡೆ ಹೆಗ್ಡೆ ಅವ್ರಿಗೆ ತನ್ನ ಮಗಳಿಗೆ ಸರಿಯಾದ ಜೋಡಿ ಅಪ್ಪು ಅಂತಾನೆ ಅನ್ನಿಸ್ತದೆ. ಹಾಗಿದ್ರೆ ಇಲ್ಲಿ ಯಾವ ರೀತಿಯ ಒಂದು ಬಿಗ್ ಟ್ವಿಸ್ಟ್ ಸಿಗತ್ತೆ, ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿ.